ಹಾರೂಗೇರಿ ಕ್ರಾಸ್ನಲ್ಲಿ ಬಿಗ್ ಬಾಸ್ ಹೋಟೆಲ್ ಮತ್ತು ವಸತಿ ಗೃಹ ಉದ್ಘಾಟನೆ. ಕುಡಚಿ ಮತಕ್ಷೇತ್ರದ ಶಾಸಕ ಮಹೇಂದ್ರ ತಮ್ಮಣ್ಣವರ ಮತ್ತು ಬಬಲಾದಿ ಮೂಲ ಮಹಾ ಸಂಸ್ಥಾನ ಮಠದ ಶ್ರೀ ಸಿದ್ದರಾಮಯ್ಯ ಅಜ್ಜಯ್ಯನವರು ರಿಬ್ಬನ್ ಕತ್ತರಿಸೋದ್ರ ಮೂಲಕ ಉದ್ಘಾಟನೆ ಮಾಡಿದರು. ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಹಾರುಗೇರಿ ಕ್ರಾಸ್ನಲ್ಲಿ ನೂತನ ಬಿಗ್ ಬಾಸ್ ಹೋಟೆಲ್ ಮತ್ತು ವಸತಿ ಗೃಹ ಉದ್ಘಾಟನೆ ಮಾಡಲಾಗಿದೆ. ಈಗಾಗಲೇ ರಾಯಭಾಗ ತಾಲೂಕಿನ ಹಾರುಗೇರಿ ಪಟ್ಟಣ ಅತಿ ವೇಗದಲ್ಲಿ ಬೆಳೀತಾ ಇದೆ. ಪಟ್ಟಣವು ಶಿಕ್ಷಣ ಕ್ಷೇತ್ರದಲ್ಲಿ ಮತ್ತು ವೈದ್ಯಕೀಯ ರಂಗದಲ್ಲಿ ಮುನ್ನೆಲೆಯಲ್ಲಿ ಇದೆ ಮತ್ತು ಹಾರುಗೇರಿ ಪಟ್ಟಣಕ್ಕೆ ದಿನಾಲೂ ಸಾವಿರಾರು ಜನರ ವ್ಯಾಪಾರಸ್ಥರು, ಗ್ರಾಹಕರು ಆಗಮಿಸುತ್ತಾರೆ ಮತ್ತು ಈಗಾಗಲೇ ತಾಲೂಕು ಕೇಂದ್ರದ ಬೇಡಿಕೆ ಇಲ್ಲಿನ ಸ್ಥಳೀಯರ ಬೇಡಿಕೆಯಾಗಿದೆ. ಈ ಹಾರುಗೇರಿ ಪಟ್ಟಣ ಹೋಟೆಲ್ ಉದ್ಯಮದಲ್ಲಿಯೂ ಕೂಡ ದಾಪುಗಾಲು ಹಾಕ್ತಾ ಇದೆ. ಕೇವಲ ಹಾರುಗೇರಿ ಪಟ್ಟಣದಿಂದ ಮೂರು ಕಿಲೋಮೀಟರ್ ದೂರದಲ್ಲಿ ಹಾರುಗೇರಿ ಕ್ರಾಸ್ನಲ್ಲಿ ಬಿಗ್ ಬಾಸ್ ಎಂಬ ಅತಿ ದೊಡ್ಡ ಹೋಟೆಲ್ ಇವತ್ತು ವಸತಿ ಗೃಹವನ್ನ ಸ್ಥಳೀಯ ಶಾಸಕ ಮಹೇಂದ್ರ ತಮ್ಮಣ್ಣವರ್ ಮತ್ತು ಬಬಲಾದಿ ಆ, ಸಿದ್ದರಾಮಯ್ಯ ಅಜ್ಜನವರಿಂದ ಉದ್ಘಾಟನೆಗೊಂಡಿದೆ. ಈ ಸಂದರ್ಭದಲ್ಲಿ ಹೋಟೆಲ್ ಮಾಲೀಕರು ಪಾಟೀಲ್ ಮತ್ತು ಸದಲಗಿ ಗ್ರೂಪ್ ಗಣ್ಯರು ಆದ ರಾಜಶೇಖರ್ ಪಾಟೀಲ, ಸಿಬಿ ಕುಲಗೋಡೆ, ಸುನಿಲ್ ಗೌಡ ಪಾಟೀಲ್, ದಸ್ತಗಿರಿ ಕಾಗವಾಡೆ, ಪ್ರದೀಪ್ ಹಾಲ್ಗುಣಿ, ಚಿನ್ನಗೌಡ ಪಾಟೀಲ, ಬಾಬಾ ನಿಡೋನಿ, ಸಿದ್ದರೋಡ ಕೌಲಗುಡ್ಡ, ಮುತಾಲಿಕ ಮರಗಣನವರ್, ಕಲ್ಮೇಶ್ ಕಾಂಬ್ಳೆ, ವರ್ತಮಾನ ಸದಲಗೆ, ಬಾಳು ಹಾಡಕರ್ ಇನ್ನು ಹಲವು ಗಣ್ಯರು ಉಪಸ್ಥಿತರಿದ್ದರು.
ಅಂತ ಬಹಳ ವರ್ಷಗಳಿಂದ ಜನರ ಅಭಿಪ್ರಾಯ.
ಸ್ವಲ್ಪ ಜೋರು ಮಾತಾಡಿ.
ಜೊತೆಗೆ ಹಾರೂಗೇರಿ ಕುರ್ಚಿಯಿಂದ ಇಪ್ಪತ್ತು ಕಿಲೋಮೀಟರ್ದಿಂದ ಅಂತರದಲ್ಲಿ ಮಧ್ಯಭಾಗದಲ್ಲಿದೆ, ಮುಗಳಖೋಡ ಮಧ್ಯಭಾಗದಲ್ಲಿದೆ. ಹಾರೂಗೇರಿ, ಕುರ್ಚಿ, ಕಮಲಾಪುರ್, ಸಿದ್ದಾಪುರ್, ಯಲ್ಪಾರಟ್ಟಿ, ಕೋಳೂರು, ಗೆಬರಟ್ಟಿ, ಹೆಡ್ಕಲ್, ಮುಗಳಖೋಡ, ನರಸಪುರ, ಕೌಜಲಗಿ, ಕಬ್ಬಡ್ಡಿ, ಸುಲ್ತಾನ್ಪುರ್ ಇವೆಲ್ಲ ಕ್ಷೇತ್ರಗಳನ್ನು ಒಳಗೊಂಡಂಥ ಕ್ಷೇತ್ರ ಹಾರೂಗೇರಿ ಮಧ್ಯಭಾಗದಲ್ಲಿರುವುದರಿಂದ, ಇದು ತಾಲೂಕಿಗೆ ಯೋಗ್ಯವಾದಂಥ ಕ್ಷೇತ್ರವಾಗಿರುವುದರಿಂದ ಇಲ್ಲಿ ಹಾರೂಗೇರಿಯಲ್ಲಿ ಸರ್ಕಾರಿ ಕಾಲೇಜುಗಳು B Ed, B P Ed, C P Ed, B M S, B H M S ಕಾಲೇಜುಗಳು ಹೊಂದಿದ್ದು, ಸುಮಾರು ಮೂವತ್ತಕ್ಕಿಂತ ಹೆಚ್ಚು ಕಾನ್ವೆಂಟ್ಗಳನ್ನು ಹೊಂದಿದ್ದು, ಸರ್ಕಾರಿ ಆಸ್ಪತ್ರೆ ಹೊಂದಿದ್ದು, ಆಮೇಲೆ ಎಮ್ ಡಿ, ಎಮ್ ಎಸ್, ಆಮೇಲೆ ಹೆಣ್ಣು ಮಕ್ಕಳ ಸೌಲಭ್ಯ, ಚಿಕಿತ್ಸೆ ಸೌಲಭ್ಯ, ಇವೆಲ್ಲ ಸೌಲಭ್ಯಗಳನ್ನು ಹಾರೂಗೇರಿ ಹೊಂದಿರುತ್ತದೆ. ಇದು ಶಿಕ್ಷಣ ಕಾಶಿ ಎನ್ನುವುದಕ್ಕಿಂತ ಹೆಚ್ಚಾಗಿ ಎಲ್ಲ ಕ್ಷೇತ್ರದಲ್ಲಿ ಇವತ್ತಿನ ಯಾವುದೇ ಆದರೂ ರೋಗಿಗಳು ಯೋಗ್ಯ ಚಿಕಿತ್ಸೆ ಆಗಬೇಕಾದ್ರೆ ಹಾರುಗೇರಿಗೇ ಬರಬೇಕು. ಅವರು ಸುತ್ತಮುತ್ತಲಿನ ಯಾವುದೋ ಒಂದು ನಲವತ್ತು ಕಿಲೋಮೀಟರ್ ಒಳಗೆ ಯಾವುದೋ ಒಂದು ಇಂಥ ವೈದ್ಯಕೀಯ ಶಿಕ್ಷಣ ಎಲ್ಲಿ ಇಲ್ಲ. ಇದರ ಜೊತೆಗೆ ಉದ್ಯಮಿಗಳು ಅಂದರೆ ಹೋಟೆಲ್ ಉದ್ಯಮಿಗಳಾಗಿರ್ಬೋದು, ಆಮೇಲೆ ವ್ಯಾಪಾರಸ್ಥರು, ಹೋಲ್ಸೇಲ್ ಕಿರಾಣಿ ವ್ಯಾಪಾರಸ್ಥರು ಇರ್ಬೋದು, ಆಮೇಲೆ ಔಷಧ ಮಳಿಗೆಗಳು ಇರ್ಬೋದು, ಆಮೇಲೆ ಇಲ್ಲಿ ನಮ್ಮಲ್ಲಿ ಬರ್ತಕ್ಕಂಥ ಯಾವುದೇ ಪಕ್ಕದ ಹಳ್ಳಿಗಳಲ್ಲಿ ಇರುವಂಥ ಮೂವತ್ತು ನಲವತ್ತು ಹಳ್ಳಿಗಳಲ್ಲಿ ಬರ್ತಕ್ಕಂಥ ಹಾರೂಗೇರಿ ದಿನಾಲೂ ಬರ್ತಾರೆ ಅವರು. ಯಾವುದೇ ಒಂದು ಕ್ಷೇತ್ರಕ್ಕೆ ಅವರು.
ಸರ್ಕಾರಿ ಯಾವ್ದಾದ್ರು ಒಂದು ಆಸ್ಪತ್ರೆ ಇರಲಿ ಅಥವಾ ಖಾಸಗಿ ಆಸ್ಪತ್ರೆ ಇರಲಿ ಅಥವಾ ಹುಡುಗರನ್ನ ಶಿಕ್ಷಣಕ್ಕೆ ಇಡುವುದಾಗಲಿ ಅಥವಾ ಇನ್ಯಾವುದಾದ್ರು ಯಾವುದೋ ಒಂದು ದಿನನಿತ್ಯ ಹಾರೂಗೇರಿ ಬರುವಂಥ ಹೋಗುವಂಥ ವ್ಯವಸ್ಥೆ ನಮ್ಮ ತಾಲೂಕಿನ ಎಲ್ಲ ಎಲ್ಲ ಹಳ್ಳಿಗಳಿಗೂ ಹೊಂದಿರುತ್ತದೆ.
ಸರ್, ಈಗ ಶಿಕ್ಷಣ ಕ್ಷೇತ್ರದಲ್ಲಿ ಹಾರೂಗೇರಿ ಮುಂದಿದೆ, ವೈದ್ಯಕೀಯ ಕ್ಷೇತ್ರದಲ್ಲೂ ಮುಂದಿದೆ, ಈಗ ಬಟ್ ಹೋಟೆಲ್ ಕ್ಷೇತ್ರದಲ್ಲೂ ಮುಂದಾಗ್ತಾ ಇದೆ. ಇದ್ರ ಬಗ್ಗೆ ಏನು ಹೇಳ್ತೀರಾ?
ಇಲ್ಲಿ ಈಗಾಗಲೇ ಸ್ಥಳೀಯವಾಗಿ ಶಾಮನೂರು ಶಿವಶಂಕರ ಒಂದು ಸಕ್ಕರೆ ಕಾರ್ಖಾನೆ ಇದೆ. ಆಮೇಲೆ ಅಸ್ಕಿನ್ ಬಯೋಫಿಲ್ಸ್ ಅದು ಒಂದು ಸಕ್ಕರೆ ಕಾರ್ಖಾನೆ ಇದೆ. ಆಮೇಲೆ ಇಲ್ಲಿ ಸುತ್ತಮುತ್ತಲಿಂದ ಬರ್ತಕ್ಕಂಥ ಬಟ್ಟೆ ವ್ಯಾಪಾರಿಗಳು ಆಗಲಿ ಅಥವಾ ಮತ್ತು ಉದ್ಯಮಿಗಳಾಗಲಿ, ಹೋಟೆಲ್ ಉದ್ಯಮಿಗಳಾಗಲಿ ಇಳ್ಕೊಳ್ಳುವಂಥ ವ್ಯವಸ್ಥೆ ಬೇಕು. ಅದಕ್ಕೆ ಉದ್ಯ ಹೋಟೆಲ್ ಉದ್ಯಮಿ ಬೇಕು, ಇರುವಂಥ ವ್ಯವಸ್ಥೆ ಬೇಕು, ವಸತಿ ವ್ಯವಸ್ಥೆ ಬೇಕು. ರಾಜಸ್ಥಾನ ಬರ್ತಕ್ಕಂಥ ಸ್ಪೇರ್ ಪಾರ್ಟ್ಸ್ ಯಾವುದೇ ಆದರೂ, ಅಂದ್ರೆ ಸ್ಪೇರ್ ಪಾರ್ಟ್ಸ್ ಅಂದ್ರೆ ಯಾವ್ದು ಬಟ್ಟೆ ಉದ್ಯಮಗಳು ಬೇರೆ ಬೇರೆ ತೊಡುವ ಬಟ್ಟೆ ಅಥವಾ ಸೀರೆ ಬಟ್ಟೆ ಬೇರೆ ಬೇರೆ ಕ್ಷೇತ್ರಗಳು ಇಲ್ಲಿ ಇರೋದ್ರಿಂದ ಹೆಚ್ಚಿನ ಉದ್ಯಮಿಗಳು ಬರ್ತಾರೆ. ಅಂದ್ರೆ ಅವ್ರು ಇರುವಂಥ ವ್ಯವಸ್ಥೆಗಳು ಹೋಟೆಲ್ ಬೇಕಾಗ್ತದೆ.
ಸರ್, ಈಗ ಸುಮಾರು ಹಾರುಗಿರಿಯಿಂದ ಕೇವಲ ಎರಡೇ ಕಿಲೋಮೀಟರ್ ದೂರದಲ್ಲಿ ಹಾರೂಗೇರಿ ಕ್ರಾಸ್ ನಲ್ಲಿ ಬಿಗ್ ಬಾಸ್ ಅಂತ ಒಂದು ರೆಸ್ಟೋರೆಂಟ್ ತೆಗೆದಿದ್ದಾರೆ. ಇದ್ರ ಬಗ್ಗೆ ಏನು ಹೇಳ್ತೀರಾ ನೀವು?
ಸ್ಥಳೀಯವಾಗಿ ಇವತ್ತಿನ ದಿವಸ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಮಹೇಶ್ ತಮ್ಮಣ್ಣವರ ಅಧ್ಯಕ್ಷತೆಯಲ್ಲಿ, ಬಬಲಾದಿ ಶ್ರೀಗಳ ಅಧ್ಯಕ್ಷತೆಯಲ್ಲಿ, ನನ್ನ ಗೆಳೆಯರಾಗಿರ್ತಕ್ಕಂಥ ಕಲ್ಲಪ್ಪ ಪಾಟೀಲ್ ಅವರ ಒಡೆತನದಲ್ಲಿ ಇವತ್ತಿನ ಉದ್ಯಮಿ ಹೋಟೆಲ್ ಉದ್ಯಮಿ ಪ್ರಾರಂಭಗೊಂಡಿದೆ. ಇದು ಅವರ ಉದ್ಯಮ ಆಗೋದಂದ್ರೆ ಜನರಿಗೆ ಒಂದು ಸೌಲಭ್ಯ ಸಿಗಬೇಕು, ಊಟದ ವ್ಯವಸ್ಥೆ ಸಿಗಬೇಕು, ವಸತಿ ಸೌಲಭ್ಯ ಸಿಗಬೇಕು ಅನ್ನುವಂಥ ಉದ್ದೇಶದಿಂದ ಈ ಸ- ಇದು ಉದ್ಯಮನ ಪ್ರಾರಂಭಿಸ್ತದೆ.
Okay sir, thank you.